Mega exit poll ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಈ ಬಾರಿ ಯಾರು ಗದ್ದುಗೆಯನ್ನು ಏರ್ತಾರೆ ಅನ್ನುವಂತಹ ಬಗ್ಗೆ ಕುತೂಹಲ ಇದೆ. ಕಳೆದ ಎರಡು ಅವಧಿಗಳಲ್ಲಿ ದೆಹಲಿಯ ಗದ್ದುಗೆ ಆಪ್ನ ಪಾಲಾಗಿತ್ತು. ಎರಡೂ ಬಾರಿಯೂ ಕೂಡ ಬಹಳ ದೊಡ್ಡದಾದಂತಹ ಅದ್ಭುತವಾದಂತಹ ಒಂದು ಮೆಜಾರಿಟಿಯನ್ನು ಪಡ್ಕೊಳ್ಳೋದ್ರಲ್ಲಿ ಆಮ್ ಆದ್ಮಿ ಪಕ್ಷ ಯಶಸ್ವಿಯಾಗಿತ್ತು. ಸತತ ಮೂರನೇ ಬಾರಿಗೆ ಅಲ್ಲಿ ಅಧಿಕಾರವನ್ನು ಹಿಡಿದಿರುವಂಥದ್ದು ಕೂಡ ವಿಶೇಷ. ಅಲ್ಲಿ ಮೊದಲ ಅವಧಿಯಲ್ಲಿ ಸಣ್ಣ ಕೆಲವು ದಿವಸಗಳ ಕಾಲದ ಮಾತ್ರನೇ ಸರ್ಕಾರ ನಡೆಸಿದ್ರು ಕೂಡ ನಂತರ ಎರಡು ಪೂರ್ಣ ಅವಧಿಯನ್ನು ಈಗಾಗಲೇ ಮುಗಿಸಿದೆ. ಇದರ ನಡುವೆ ಮೂರನೇ ಅವಧಿಯ ಸರ್ಕಾರ ಮುಗಿಯುವ ಹೊತ್ತಿಗೆ ಅರವಿಂದ ಕೇಜ್ರಿವಾಲ್ ಅವರು ರಾಜೀನಾಮೆ ಕೊಡಬೇಕಾದಂಥ ಪ್ರಸಂಗ ಬಂತು. ಅತಿಶಿ ಅವರು ಮುಖ್ಯಮಂತ್ರಿಯಾಗಿ ಚುನಾವಣೆ ಕೂಡ ನಡೆದಿದೆ. ಈ ಚುನಾವಣೆ ಅರವಿಂದ ಕೇಜ್ರಿವಾಲ್ ಅವರಿಗೆ ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಅವರು ತಮ್ಮ ವಿರುದ್ಧದ ಪ್ರಕರಣಗಳ ನಂತರ ರಾಜೀನಾಮೆ ಕೊಟ್ಟಿರುವಂಥದ್ದು. ಈ ವಿಚಾರದಲ್ಲಿ ದೆಹಲಿಯ ಜನರ ಜನಾಭಿಪ್ರಾಯ ಏನು ಅನ್ನುವಂಥದ್ದು ಕೂಡ ಈ ಫಲಿತಾಂಶದ ಮೂಲಕ ಬರುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿ ಆಮ್ ಆದ್ಮಿ ಪಕ್ಷ ಇದ್ದೇ ಇದೆ. ಇವತ್ತು ಮತದಾನ ಮುಕ್ತಾಯ ಆಗಿದೆ. ಮತದಾನ ಮುಕ್ತಾಯ ಆದ ನಂತರ ಮತಗಟ್ಟೆ ಸಮೀಕ್ಷೆಯ ವರದಿ ಏನು ಹೇಳುತ್ತೆ, ಫಲಿತಾಂಶ ಏನು ಹೇಳುತ್ತೆ? ಬಹಳ ಮುಖ್ಯವಾಗಿ ಎಂಟನೇ ತಾರೀಕಿನಂದು ರಿಯಲ್ ರಿಸಲ್ಟ್ ಬರುವಂಥದ್ದು ಇದೆ ನಿಜ, ಆದರೆ ಅದಕ್ಕಿಂತ ಮುಂಚಿತವಾಗಿ ರಿಸಲ್ಟ್ ಯಾವ ಕಡೆಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂತಹದ್ದು ಬಹಳ ಕುತೂಹಲದ ವಿಚಾರ. ಎಕ್ಸಿಟ್ ಪೋಲ್ನ ಡೀಟೇಲ್ಸನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಹೊತ್ತಿನ ಹೆಡ್ಲೈನ್ಸನ್ನು ತೋರಿಸ್ತೀನಿ. ದೆಹಲಿಯಲ್ಲಿ ಶಾಂತಿಯುತ ಮತದಾನ, ಹಕ್ಕು ಚಲಾಯಿಸಿದ ಘಟಾನುಘಟಿಗಳು, ಕೆಲ ಹೊತ್ತಲ್ಲೇ ಹೊರಬೀಳಲಿದೆ exit poll result. Hat trick ಗೆಲುವಿನ ಹುಮ್ಮಸ್ಸಿನಲ್ಲಿ ಕೇಜ್ರಿವಾಲ್, bjp ಕೈ ಹಿಡಿಯುತ್ತಾ ಮೋದಿ ವರ್ಚಸ್ಸು, ಕಾಂಗ್ರೆಸ್ಗೆ ಗೆಲುವು ತರುತ್ತಾ ಗ್ಯಾರಂಟಿ. ದಿಲ್ಲಿಯಲ್ಲಿ bjp ರೆಬೆಲ್ಸ್ ಟೀಮ್ ಠಿಕಾಣಿ, ಬಿವೈವಿ ಬದಲಾವಣೆಗೆ ದೂರುಗಳ ಸುರಿಮಳೆ, ಅಧ್ಯಕ್ಷರಾಗಲು ರೆಡಿ ಎಂದ ರಾಮುಲು. ಡಿಕೆಶಿ ಸಿಎಂ ಕುರ್ಚಿ ಕನಸಿಗೆ ಅಡ್ಡಗಾಲು, ಶೀಘ್ರವೇ ಸಿಎಂ ಆಪ್ತರಿಂದ ಹೈಕಮಾಂಡ್ ಭೇಟಿ, ಬದಲಾವಣೆಯೇ ಇಲ್ಲ ಎಂದ ಮುನಿಯಪ್ಪ. ಅಕ್ರಮ ವಲಸಿಗರ ವಿರುದ್ಧ ಸಮರ, ಅಮೆರಿಕಾದಿಂದ ನೂರ ನಾಲ್ಕು ವಲಸಿಗರು ಭಾರತಕ್ಕೆ ವಾಪಸ್, ಪಂಜಾಬ್ ಪಂಜಾಬ್ನ ಅಮೃತ್ಸರ್ಗೆ ಬಂದಿಳಿದ ಫ್ಲೈಟ್.